Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಕಾರ್ತೀಕ ಮಾಸದ ಪ್ರತಿಯೊಂದು ದಿನ ಕೂಡ ತುಂಬ ಶಕ್ತಿ ಹೊಂದಿರುತ್ತೆ, ತುಂಬ ಅದ್ಭುತವಾಗಿರುತ್ತೆ. ಪ್ರತಿಯೊಂದು ದಿನ ಕೂಡ ಏನು ಸೂಚಿಸುತ್ತೆ? ಕಾರ್ತೀಕ ಸ್ನಾನಗಳು, ಕಾರ್ತೀಕ ದೀಪಾರಾಧನೆ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ. ಎಲ್ರಿಗೂ ಕೂಡ ಸಾಧ್ಯ ಆಗೋದಿಲ್ಲ ನಾವು ಕಾರ್ತೀಕ ಸ್ನಾನಗಳು ಮಾಡ್ಕೊಳ್ಳೋದಕ್ಕೆ ಅಥವಾ ಕಾರ್ತೀಕ ದೀಪಾರಾಧನೆ ಮಾಡೋದಕ್ಕೆ. ಕೆಲಸಗಳು ಅಥವಾ ಇನ್ನೂ ಏನೋ ಒತ್ತಡದ ಜೀವನ ಮಾಡಿಕೊಂಡಿರೋದಿಲ್ಲ. ನಾವು ಯಾವ ಥರ ಮಾಡಿಕೊಂಡ್ರೆ ಆ ವರ್ಷ ಪೂರ್ತಿ ನಮಗೆ ಅಷ್ಟು ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಕೊಡುತ್ತೆ. ನಾವು ಆ ಮುನ್ನೂರ ಅರವತ್ತೈದು ದಿನ ಮಾಡಿದ ಪುಣ್ಯ ಫಲ ಅನ್ನೋದು ಸಿಗುತ್ತೆ. ದ್ವಾದಶಿಯ ದಿನ ನಾವು ಮಾಡಿಕೊಂಡಿದ್ರೆ ಮಾತ್ರ ಅದು ಪೂರ್ತಿ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಮುಖ್ಯವಾಗಿ ಪೌರ್ಣಮಿಯ ಹಿಂದಿನ ದಿನಗಳು, ಅದಕ್ಕೆ ಮುಂದೆ ಬರುವ ದಿನಗಳು ಕೂಡ ತುಂಬ ಶಕ್ತಿ ಹೊಂದಿರುತ್ತೆ. ನೀವು ಈ ಪರಿಹಾರವನ್ನು ನೋಡಿ ಮಂಗಳವಾರ ಮಾಡ್ಕೊಳ್ಳಿ ಅಥವಾ ಬುಧವಾರ ಪೌರ್ಣಮಿಯ ದಿನ ಮಾಡಿಕೊಂಡ್ರೂ ಕೂಡ ತೊಂದರೆ ಇಲ್ಲ. ಈ ಎರಡು ದಿನದಲ್ಲಿ ನೀವು ಯಾವ ದಿನನಾದರೂ ಮಾಡ್ಕೊಳ್ಬಹುದು. ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಮನೆಯಲ್ಲಿ ತುಂಬ ಜನಕ್ಕೆ ಸ್ನೇಹಿತರೆ ಎಷ್ಟು ಕಷ್ಟ ಇರುತ್ತೆ ಅಂದರೆ ಒಂದೊಂದು ರೂಪಾಯಿಗೂ ಕೂಡ ಕಷ್ಟ ಇರುತ್ತೆ. ಏನೂ ಒಂದು ಸೊಕ್ಕಾಗಲ್ಲ. ಮಕ್ಕಳಿಗೆ ಒಳ್ಳೆ ಜೀವನ ಕೊಡಿಸ್ಬೇಕು, ಒಳ್ಳೆ ವಿದ್ಯಾಭ್ಯಾಸ ಕೊಡಿಸ್ಬೇಕು, ಒಳ್ಳೆ ಬಟ್ಟೆ ಕೊಡಿಸ್ಬೇಕು, ಒಳ್ಳೆ ವೆಹಿಕಲ್ ತಗೊಳ್ಬೇಕು, ಏನೇ ಒಂದು ಮಾಡಬೇಕು ಅಂದರೂ ಕೂಡ ಯಾಕೋ ಒಂದೊಂದು ಕೆಲಸಕ್ಕೂ ಕೂಡ ಅಡ್ಡಿ ಪಡ್ತಾನೇ ಇದೆ, ಬರ್ತಾನೇ ಇರುತ್ತೆ. ಯಾಕೆ ಏನು ಗೊತ್ತಿಲ್ಲ. ನಮ್ಮ ಮನೆ ದೇವರಿಗೆ ನಾವು ಪೂಜೆ ಮಾಡ್ತಾಯಿದ್ದೀವಿ, ನಂಬಿಕೆಯಿಂದ ಪೂಜೆಗಳನ್ನು ಮಾಡ್ಕೊಳ್ತೀವಿ, ದಿನನಿತ್ಯ ದೀಪಾರಾಧನೆ ಮಾಡ್ತೀವಿ. ಆದರೂ ಯಾಕೆ ಈ ರೀತಿಯ ಸಮಸ್ಯೆಗಳು? ದೀಪಾರಾಧನೆ ಅನ್ನೋದು ನಮ್ಮ ಅಂಧಕಾರವನ್ನು ಓಡಿಸುವಂಥದ್ದು, ನಮ್ಮ ನಕಾರಾತ್ಮಕ ಶಕ್ತಿಯನ್ನು ಓಡಿಸುವಂಥದ್ದು. ಎಷ್ಟೋ ಜನ ಹೆಣ್ಮಕ್ಳು ಯಾರ ಹತ್ರ ಹೇಳ್ಕೊಳ್ಳೋಕ್ಕಾಗಲ್ಲ, ತುಂಬ ದುಃಖ ಪಡ್ತಾ ಇರ್ತಾರೆ, ಕಣ್ಣೀರು ಹಾಕ್ತಾ ಇರ್ತಾರೆ. ಆ ಬಾಧೆ, ಆ ಕಷ್ಟವನ್ನೆಲ್ಲ ಒಂದು ಸಾರಿ ನೆನೆಸ್ಕೊಂಡು ಯಾರೂ ಸಹಾಯಕ್ಕಿಲ್ಲ, ತವ್ರ ಮನೆ ಕಡೆ ಇಲ್ಲ, ಗಂಡನ ಮನೆ ಕಡೆ ಇಲ್ಲ, ಏನಪ್ಪ ನಮ್ಮ ಲೈಫು ಅನ್ನೋ ಥರ. ಅಂತಹವರು ಮುಖ್ಯವಾಗಿ ಈ ರೀತಿಯ ಸಣ್ಣ ದೀಪಾರಾಧನೆ, ನಾವು ನಿತ್ಯದ ದೀಪ ಯಾವ ರೀತಿ ಹಚ್ತೀವೋ ಅದೇ ಥರನೇ ಒಂದೇ ಒಂದು ಬೇವಿನ ಎಲೆಯನ್ನು ತಗೊಳ್ಳಿ. ಬೇವಿನ ಎಲೆ ಅಂದರೆ ಆ ಮರದಲ್ಲಿ ದುರ್ಗಾದೇವಿ ನೆಲೆಸಿರ್ತಾಳೆ. ದುರ್ಗಾದೇವಿ ಅಂದರೆ ಯಾರು? ಪಾರ್ವತಿ ದೇವಿಯ ಮತ್ತೊಂದು ರೂಪ ಸ್ನೇಹಿತರೆ. ಇಷ್ಟೇ.
ನಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುವಂಥ ಕೆಲಸ ಇದರಲ್ಲಿ ಬಳಸುವಂಥ ಎರಡೂ ವಸ್ತುಗಳು ಕೂಡ ಸಹಾಯಕ್ಕೆ ಬರುತ್ತೆ. ದೀಪಾರಾಧನೆಗೆ ಅಷ್ಟೊಂದು ಶಕ್ತಿ ಅನ್ನೋದಿದೆ. ದೀಪಾರಾಧನೆ ಮಾಡುವಾಗ ಮುಖ್ಯವಾಗಿ ನಾವು ಮನೆಯನ್ನು ಶುಚಿ ಮಾಡ್ಕೊಂಡಿರಬೇಕು. ಯಾವಾಗಲೂ ತಲೆ ಸ್ನಾನ ಮಾಡಿಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ ಹೆಣ್ಮಕ್ಳಿಗೆ. ಕೆಲವೊಬ್ಬರು ನಾವು ದೇವ್ರ ಮನೆಗೆ ಸ್ನಾನ ಮಾಡಿಕೊಂಡ್ರೆ ಮಾತ್ರನೇ ಹೋಗುವಂಥದ್ದು, ತಲೆಗೆ ಸ್ನಾನ ಮಾಡಿಕೊಳ್ಳೇಬೇಕು ಅಂತ ಹೇಳ್ತಾರೆ. ಆರೋಗ್ಯ ದೃಷ್ಟಿಯಿಂದ ಹಾಗೂ ನಮಗೆ ಈ ರೀತಿ ಕೂಡ ತಿಳಿಸ್ಕೊಟ್ಟಿರುವಂಥದ್ದು ಇರುತ್ತೆ. ನೀವು ಕೈ ಕಾಲು ಮುಖ ತೊಳ್ಕೊಂಡು ಬೆಳಗ್ಗೆನೇ ಸ್ನಾನ ಮಾಡಿದ್ದೀವಿ ಅಂತ ಹೇಳಿದ್ರು ಸಂಜೆ ಈ ದೀಪಾರಾಧನೆ ಮಾಡಿ. ಒಂದೇ ಒಂದು ಬೇವಿನ ಎಲೆಯನ್ನು ಹಾಕಿ, ಸ್ವಲ್ಪ ಸಕ್ಕರೆಯನ್ನು ಹಾಕಿ, ಈ ಎರಡನ್ನು ದೀಪಕ್ಕೆ ಹಾಕಿಬಿಟ್ಟು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಕಷ್ಟಗಳನ್ನು ಕೇಳಿಕೊಂಡು ಸಮಸ್ಯೆಗಳು ಈ ರೀತಿ ಇದೆ ಬಗೆಹರಿಸು ಅಂತ ಕೇಳ್ಕೊಳ್ಬೇಕು. ಈ ದೀಪಾರಾಧನೆ ಮಾಡಿ ಸಾಕು. ಮಾರನೇ ದಿನ ಅದನ್ನು ತೆಗೆದುಬಿಡಬಹುದು, ರಿಮೂವ್ ಮಾಡಬೇಕು ಅಷ್ಟೇ. ಇನ್ನು ಅದರ ಜೊತೆನೇ ಮತ್ತೊಂದು ವೀಳ್ಯದೆಲೆಯ ಪರಿಹಾರ. ವೀಳ್ಯದೆಲೆ ಅಂದರೆ ದೇವತೆಗಳು ನೆಲೆಸಿರುವಂಥದ್ದು. ಮಹಾಲಕ್ಷ್ಮಿ, ಸರಸ್ವತಿ ದೇವಿ, ಪಾರ್ವತಿ ದೇವಿ. ನಾವು ಎಲ್ಲ ಪೂಜಾ ಪುನಸ್ಕಾರಗಳಿಂದ ಶುಭ ಕಾರ್ಯಗಳವರೆಗೂ ಕೂಡ ವೀಳ್ಯದೆಲೆಯನ್ನು ತಗೊಳ್ತೀವಿ. ಅಷ್ಟು ಮುಖ್ಯವಾಗಿರುತ್ತೆ ನಮ್ಮೆಲ್ರಿಗೂ ಕೂಡ. ವೀಳ್ಯದೆಲೆಯ ಪರಿಹಾರ ತುಂಬ ಜನಕ್ಕೆ ಅಷ್ಟೊಂದು ಗೊತ್ತಿರುತ್ತೋ ಇಲ್ವೋ ಗೊತ್ತಿಲ್ಲ. ಈ ವೀಳ್ಯದೆಲೆಯ ಪರಿಹಾರ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಹನ್ನೊಂದು ವೀಳ್ಯದೆಲೆಯನ್ನು ಚೆನ್ನಾಗಿರುವಂಥದ್ದನ್ನು ತಗೊಳ್ಳಿ. ಇದನ್ನು ತಗೊಂಡಿದ್ದೆ ಕ್ಲೀನಾಗಿ ಒಂದು ಬಟ್ಟೆನಲ್ಲಿ ನೀವು ಒರೆಸ್ಕೊಳ್ಬೇಕಾಗುತ್ತೆ. ಅದನ್ನೆಲ್ಲವೂ ಒರೆಸ್ಕೊಂಡು ಈ ರೀತಿ ಸ್ವಲ್ಪ ಗಂಧ ಪೇಸ್ಟ್ ಮಾಡಿಬಿಟ್ಟಿದ್ದೆ. ಪ್ಲೇಟೆಲ್ಲ ಅರೇಂಜ್ಮೆಂಟ್ ಮಾಡಿಕೊಂಡು ಇದಕ್ಕೆ ಗಂಧ ಹಾಗೂ ಬೊಟ್ಟನ್ನು ಇಡಿ. ಹತ್ತು ಎಲೆಗಳಿಗೆ ಮಾತ್ರ ಈ ರೀತಿ ಇಡಬೇಕು. ಮತ್ತೊಂದು ಹನ್ನೊಂದನೇ ಎಲೆ ಇರುತ್ತಲ್ವ, ಅದಕ್ಕೆ ಈ ಥರ ಗಂಧವನ್ನು ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟಿದ್ದೆ. ನೀವು ಟ್ರಯಾಂಗಲ್ ಶೇಪಲ್ಲಿ ಕುಂಕುಮದಿಂದ ಬಿಡಿಸ್ಬೇಕು. ಈ ಥರ ಇದನ್ನು ಬಿಡಿಸ್ಬಿಟ್ಟಿದ್ದೆ. ಯಾರ ಮನೆಯಲ್ಲಿ ಶಿವಪಾರ್ವತಿಯ ಸ್ವಾಮಿ ಫೋಟೋ ಇರುತ್ತೆ ನೋಡಿ, ಅಂತಹವರು ಕೂಡ ಮಾಡ್ಕೊಳ್ಬಹುದು. ನಮ್ಮ ಮನೆಯಲ್ಲಿ ಇಲ್ಲ ಅಕ್ಕ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಇದ್ದರೆ ಮಾತ್ರ ಶಿವಪಾರ್ವತಿ ಸ್ವಾಮಿಯ ಫೋಟೋಗೆ ಹಾಕಿ ಇದನ್ನು ಸ್ವಲ್ಪ ಮಾಲೆ ಥರ ನೋಡಿ ಇಲ್ಲಿ ತೋರಿಸಿದ್ದೀನಿ. ಆ ಥರ ದಾರದಲ್ಲಿ ನಾವು ಇದನ್ನು ಕಟ್ಕೊಳ್ಬೇಕು. ಅರಿಶಿಣ ದಾರವನ್ನು ತಗೊಂಡಿದ್ದೆ. ಇದನ್ನು ಒಂದೊಂದೇ ನಾವು ತೋರಣ ಕಟ್ತೀವಲ್ವ, ಆ ಶೇಪಲ್ಲಿ ಕೂಡ ನೀವು ಕಟ್ಕೊಳ್ಬಹುದು. ಕಟ್ಕೊಂಡು ಶಿವಸ್ವಾಮಿ ಪಾರ್ವತಿ ದೇವಿಯ ಫೋಟೋ ಮುಂದೆ ಇಟ್ಟರು ಆಯಿತು, ಫೋಟೋಗೆ ಹಾಕಿಲ್ಲ ಅಂತ ಹೇಳಿದ್ರು. ಈ ಥರ ಫೋಟೋ ಮುಂದೆ ಇಟ್ಟು ನಿಮ್ಮ ಮನೆಯಲ್ಲಿ ಏನೆಲ್ಲ ನಡೀತಾ ಇದೆ ನೋಡಿ, ಕಷ್ಟಗಳು, ತುಂಬ ಕಠಿಣವಾದ ಸಮಸ್ಯೆಗಳು, ಮನೆಗೆ ದುಷ್ಟಶಕ್ತಿಗಳು ಬಂದಿದೆ. ದುಷ್ಟಶಕ್ತಿಗಳು ಅಂದರೆ ಯಾವುದು? ನಮ್ಮ ಸ್ವಂತದವರು, ನಮ್ಮ ಮನೆಯಿಂದ ಹೋಗಿರುವಂಥ ಹೆಣ್ಮಕ್ಳಿರಬಹುದು. ಎಷ್ಟೋ ಜನ ನಮಗೆ ನಮ್ಮ ಅಣ್ಣ ಅತ್ತಿಗೆ ನೋಡ್ತಾ ಇಲ್ಲ, ನಮ್ಮ ತಂದೆ ತಾಯಿ ನೋಡ್ತಾ ಇಲ್ಲ, ಅವರು ಚೆನ್ನಾಗಿದ್ದಾರೆ ಅಂತಂದ್ಬಿಟ್ಟು ಎಲ್ಲೋ ಗಂಡನ ಮನೆಯಲ್ಲಿ ಕುತ್ಕೊಂಡು ಅಳ್ತಾ ಇರ್ತಾರೆ, ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂತಹ ಹೆಣ್ಮಕ್ಳಿಗೆ ನೀವೇನು ಮಾಡಬೇಕು? ಖುಷಿ ಪಡಿಸ್ಬೇಕು ಸ್ನೇಹಿತರೆ. ಆ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ನಿಜವಾಗ್ಲೂ ಒಂಥರ ದೇವರ ಆಶೀರ್ವಾದದ ಥರ, ಆ ಥರ ನಿಮಗೆ ಗೊತ್ತೋ ಗೊತ್ತಿಲ್ಲದೋ ನಡೀತಾ ಇದ್ದರೆ ನಿಮ್ಮ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಇರುತ್ತೆ, ನೆಮ್ಮದಿ ಅನ್ನೋದು ಇರೋದಿಲ್ಲ. ಅಂತಹವರು ಈ ಥರ ಶಿವಸ್ವಾಮಿಯ ಫೋಟೋ ಮುಂದೆ ಇಟ್ಬಿಟ್ಟು ಇದನ್ನು ತಗೊಂಡೋಗಿ ನಿಮ್ಮ ಮನೆಯ ತೋರಣ ಇರುತ್ತಲ್ವ, ತೋರಣ ಕಟ್ತೀರಲ್ವ ಬಾಗಿಲಿಗೆ, ಅದನ್ನು ಸೀದಾ ತಗೊಂಡೋಗಿ ಒಂದು ಹತ್ತು ಹದಿನೈದು ನಿಮಿಷ, ಒಂದು ಹಾಫ್ ಆನ್ ಅವರು ಬಿಟ್ಬಿಟ್ಟು ತದನಂತರ ಇದನ್ನು ತಗೊಂಡೋಗಿ ಕಟ್ಟಬೇಕು. ಈ ಥರ ಕಟ್ಟಿದಾಗ ನಿಮ್ಮ ಮನೆ ಒಳಗಡೆ ಯಾವುದೇ ನಕಾರಾತ್ಮಕ ಶಕ್ತಿಗಳು ಬರೋದಿಲ್ಲ. ಇನ್ನು ನಿಮ್ಮ ಮನೆ ಒಳಗಡೆ ಇರುವಂಥ ಕೆಟ್ಟ ಶಕ್ತಿಗಳನ್ನೆಲ್ಲ ಅಬ್ಸರ್ವ್ ಮಾಡಿಕೊಳ್ಳುತ್ತೆ, ಹೊರಗಡೆ ಹಾಕ್ಬಿಡುತ್ತೆ. ಈ ಕಷ್ಟಗಳು ಅನ್ನೋದು ರಿಪೀಟ್ ಆಗೋದಿಲ್ಲ. ಸುಖ, ಶಾಂತಿ, ನೆಮ್ಮದಿ ಅನ್ನೋದು ಸಿಕ್ಕಿಬಿಡುತ್ತೆ. ಇದಿದ್ದರೆ ನಮಗೆ ನಿಜವಾಗಲೂ ಎಲ್ಲ ಗಳಿಸ್ಕೊಳ್ಬಹುದು, ನಮ್ಮ ಕೋರಿಕೆಗಳು ನೆರವೇರುತ್ತೆ, ನೆಮ್ಮದಿಯ ಜೀವನ ಅನ್ನೋದು ಸಿಗುತ್ತೆ. ಯಾರಿಗೆ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ಮನೆಯಲ್ಲಿ ಇರೋದಿಲ್ವೋ ಅಂತಹವರು ಈ ಕಾರ್ತಿಕ ಮಾಸದಲ್ಲಿ ತಗೊಂಡು ಬಂದು ಇಟ್ಕೊಳ್ಳಿ. ಆ ಮನೆಯಲ್ಲಿ ತುಂಬ ನೆಮ್ಮದಿಯ ವಾತಾವರಣ, ಚೆನ್ನಾಗಿರ್ತಾರೆ. ಗಂಡ ಹೆಂಡತಿ ಮಕ್ಕಳು ನೆಮ್ಮದಿಯಾಗಿರ್ತಾರೆ, ಅನ್ಯೋನ್ಯವಾಗಿರ್ತಾರೆ, ಕಿತ್ತಾಟ ಅನ್ನೋದು ಇರೋದಿಲ್ಲ. ಮಕ್ಕಳು ನಿಮ್ಮ ಮಾತು ಕೇಳ್ತಾರೆ, ಚೆನ್ನಾಗಿರಬಹುದು. ಇಷ್ಟು ಸುಲಭವಾಗಿ ಮಾಡ್ಕೊಳ್ಳಿ. ಅದು ಒಣಗದ ಮೇಲೆ ತಗೊಂಡೋಗಿ ಹರಿಯುವ ನೀರಿಗೆ ಬಿಡಬಹುದು. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.